ಲಾಟರಿಯಲ್ಲಿ 11 ಕೋಟಿ ಗೆದ್ದ ತರಕಾರಿ ವ್ಯಾಪಾರಿ. ಗೆಳೆಯನಿಗೂ 1 ಕೋಟಿ ರೂಪಾಯಿ ಕೊಟ್ಟ ಪುಣ್ಯಾತ್ಮ. ಅದೃಷ್ಟ ಅನ್ನೋದು ಯಾವಾಗ ಬರುತ್ತೋ ಗೊತ್ತೇ ಆಗಲ್ಲ. ಕೆಲವರು ಕಷ್ಟಪಟ್ಟು ದುಡಿದ್ರೂ ಏನೂ ಮಾಡೋಕ್ಕಾಗಲ್ಲ, ಹಣ ಗಳಿಸೋಕ್ಕೂ ಆಗಲ್ಲ. ಆದ್ರೆ ಈ ವ್ಯಕ್ತಿಗೆ ಮಾತ್ರ ರಾತ್ರೋರಾತ್ರಿ ಅದೃಷ್ಟ ಒಲಿದು ಬಂದಿದೆ. Rajasthan ಮೂಲದ ಅಮಿತ್ ಶಹರಾ ಎಂಬಾತನಿಗೆ ಬರೋಬ್ಬರಿ 11 ಕೋಟಿ ಜಾಕ್ಪಾಟ್ ಸಿಕ್ಕಿದೆ. Punjab ನಲ್ಲಿ ಲಾಟರಿ ಖರೀದಿಸಿದ್ದ ಈತ ಈಗ ಕೋಟ್ಯಾಧಿಪತಿಯಾಗಿದ್ದಾನೆ. ಕೇವಲ ಲಾಟರಿ ಹೊಡೆದಿರೋದಕ್ಕೆ ಮಾತ್ರ ಈತ ಸುದ್ದಿಯಾಗಿಲ್ಲ. ಲಾಟರಿ ಖರೀದಿ ಮಾಡೋಕೆ ಈತನ ಫ್ರೆಂಡ್ 1,000 ರೂಪಾಯಿ ಕೊಟ್ಟಿದ್ದನಂತೆ. ಈಗ ಲಾಟರಿಯಲ್ಲಿ ಗೆದ್ದ ಹಣದಲ್ಲಿ ಗೆಳೆಯನಿಗೂ 1 ಕೋಟಿ ರೂಪಾಯಿ ಕೊಟ್ಟು ದೊಡ್ಡ ಸುದ್ದಿಯಾಗಿದ್ದಾನೆ. Rajasthan ಮೂಲದ ಅಮಿತ್ ಮತ್ತು ಮುಖೇಶ್ ಉತ್ತಮ ಸ್ನೇಹಿತರು. ಉದ್ಯೋಗಕ್ಕಾಗಿ Punjab ಗೆ ಹೋಗಿದ್ರು. ಅಲ್ಲೇ ಈ ಲಾಟರಿ ತಗೊಂಡಿದ್ರಂತೆ. ಈಗ ಅದೃಷ್ಟವೇ ಬದಲಾಗಿದೆ. ಅಮಿತ್ ತನ್ನ ಹೆಂಡತಿ ಮಕ್ಕಳ ಜೊತೆ ವಾಸವಾಗಿದ್ದ. ಸಂಸಾರದ ಬಂಡಿ ನಡೆಸೋಕೆ ಬೀದಿ ಬದಿ ತರಕಾರಿ ವ್ಯಾಪಾರ ಮಾಡ್ತಿದ್ದ. ತನ್ನ ಮಕ್ಕಳನ್ನ ದೊಡ್ಡ ಅಧಿಕಾರಿ ಮಾಡಬೇಕೆಂಬ ಕನಸು ಕಟ್ಕೊಂಡಿದ್ನಂತೆ.
मैं अपने मुंह से बयान नहीं कर सकता हूँ। Punjab सरकार और रतन लॉटरी एजेंसी का मैं अपने मुंह से बयान नहीं कर सकता हूँ कि मुझे कितनी खुशी है। मेरी सारी गरीबी, मेरे सारे दुख, मेरे सारे दर्द, सारी दिक्कतें खत्म हो गई। मेरे बच्चों की पढ़ाई, मेरे परिवार की दुख दर्द, हर चीज खत्म हो गया मेरा। आज मैं Punjab सरकार को कोटि कोटि धन्यवाद देना चाहता हूँ।
ಅಷ್ಟೇ ಅಲ್ಲದೆ ಟಿಕೆಟ್ ಖರೀದಿಸಲು ಹಣ ಕೊಟ್ಟ ಮುಖೇಶ್ ಅವರ ಇಬ್ಬರು ಮಕ್ಕಳ ಜೀವನಕ್ಕಾಗಿ ತಲಾ 50 ಲಕ್ಷದಂತೆ 1 ಕೋಟಿ ರೂಪಾಯಿ ಕೊಟ್ಟು ಗೆಳೆತನ ಅಂದ್ರೆ ಏನು ಅಂತ ಸಾಬೀತು ಮಾಡಿದ್ದಾನೆ.
ಕುಚುಕು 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 ಬೀಳು ಚಟ್ಟಿ ತೋಟಿ.
Karnataka ಮತ್ತು ಮಹಾರಾಷ್ಟ್ರದಲ್ಲಿಯೇ ಅತಿ ದೊಡ್ಡ ಹೋಲ್ಸೇಲ್ ವ್ಯಾಪಾರ ಮಳಿಗೆ ಹಜಾರೆ ಬಜಾರ್ ಗ್ರಾಹಕರ ನೆಚ್ಚಿನ ತಾಣವಾಗಿದೆ. ನಿಮ್ಮ ಮನೆಗೆ ಬೇಕಾದ ಎಲ್ಲ ಸಾಮಗ್ರಿಗಳು ಹೋಲ್ಸೇಲ್ ದರದಲ್ಲಿ ಈಗ ಒಂದೇ ಕಡೆ ಲಭ್ಯ. ದಿನಬಳಕೆಯ ವಸ್ತುಗಳು, ಗೃಹ ಬಳಕೆಯ ವಸ್ತುಗಳು, ಅತ್ಯುತ್ತಮ ಗುಣಮಟ್ಟದ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಕೈಗೆಟುಕುವ ದರದಲ್ಲಿ ಮಾರಾಟ. ವೆರೈಟಿ ಡಿಸೈನ್ಗಳ ಬೆಳ್ಳಿ ಬಂಗಾರಗಳ ಖರೀದಿಸುವ ಅವಕಾಶ. ಫರ್ನಿಚರ್ಗಳ ಬೃಹತ್ ಸಂಗ್ರಹ ನಮ್ಮಲ್ಲಿವೆ. ಮದುವೆ ಹಾಗೂ ಎಲ್ಲ ಸಮಾರಂಭಗಳಿಗೆ ಬೇಕಾದ ಬಾಂಡೆ ಸಾಮಾನುಗಳು, ಹೋಟೆಲ್ ಉದ್ಯಮಕ್ಕೆ ಬೇಕಾದ ಸಾಮಾನುಗಳು, ದೇವರ ಮೂರ್ತಿ ಸೇರಿದಂತೆ ಪೂಜಾ ಸಾಮಗ್ರಿಗಳ ಮಳಿಗೆಯೂ ಇಲ್ಲಿದೆ. ಪ್ಲಾಸ್ಟಿಕ್ ವಸ್ತುಗಳು, ಮಕ್ಕಳ ಆಟಿಕೆ ಸಾಮಾನುಗಳು, ಸ್ಟೇಷನರಿ ಐಟಮ್ಸ್ಗಳ ಭಂಡಾರವಿದೆ. ಕುಟುಂಬ ಸಮೇತರಾಗಿ ಬನ್ನಿ, ನಿಮಗಿಷ್ಟವಾದ ವಸ್ತುಗಳನ್ನ ಖರೀದಿಸಿ ಸಂಭ್ರಮಿಸಿ. ಸ್ಥಳ: ಹಜಾರೆ ಬಜಾರ್, ಹೊಸ ಬಸ್ ನಿಲ್ದಾಣದ ಹತ್ತಿರ, ರಬಕವಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.